ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಸೂಪರ್ ಆಗಿದ್ದೀವಿ. ಇವತ್ತಿನ ಒಂದು ವಿಡಿಯೋ ಬಂದು rama navami ಹೇಗೆ ಆಚರಣೆ ಮಾಡಿದ್ದೀವಿ ಅಂತ ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೀವೆಲ್ಲ ಯಾವ ರೀತಿ ಮಾಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಇವತ್ತು ನಾವು ಸ್ವಲ್ಪ ಬ್ಯುಸಿ ಇದ್ದೆ ಹಬ್ಬದ ದಿವಸ, ಆದರೂ ಕೂಡ ಹಬ್ಬ ಮಾಡಿದ್ದೀವಿ. ಈ ಸರಿ ಸ್ಪೆಷಲ್ ಏನು ಮಾಡಿದ್ದೀವಿ ಅಂತ ಹೇಳ್ತೀನಿ ನೋಡಿ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಹೇಗೆ ದರ್ಶನ ಮಾಡ್ಕೊಬಂದ್ವಿ, ಸೊ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಸೊ ಶ್ರೀರಾಮ ದೇವಸ್ಥಾನಕ್ಕೆ ಹೋಗಿ ಹೇಗೆ ನಾವು ದರ್ಶನ ಮಾಡ್ಕೊಬಂದೀವಿ ಅಂತ ಕೂಡ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿ. ಸೊ ನಾವು ನೋಡಿ ಆ್ಯಕ್ಚುಲಿ ಈ ವಿಡಿಯೋ ಬಂದು ಉಪ್ಪಿಟ್ಟು ಮಾಡಿದ್ವಿ. ಮಾರ್ನಿಂಗ್ ಉಪ್ಪಿಟ್ಟು ಮಾಡಿ, ಸೊ ನಂತರ ಅನ್ನ ಸಾರು ಮಾಡಿದ್ವಿ. ಅನ್ನ ಸಾರು, ನೈವೇದ್ಯ, ಸೊ ಮನೆ ಕ್ಲೀನಿಂಗು, ಪೂಜೆ, ಸಖತ್ತು ಬ್ಯುಸಿ ಆಗಿಬಿಟ್ಟಿದ್ವಿ ಇವತ್ತು. ಕೆಲಸ ಅಂದರೆ ಕೆಲಸ ಜಾಸ್ತಿ, ಬಟ್ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಹೋಳಿಗೆ ಮಾಡಿದ್ದೆ ಫ್ರೆಂಡ್ಸ್, ಯಾಕೆಂದರೆ ನಾನು ಯುಗಾದಿ ಹಬ್ಬದ ದಿವಸ ಮನೆಯಲ್ಲಿ ಹೋಳಿಗೆ ಮಾಡಿರಲಿಲ್ಲ. ಸೊ ಅಮ್ಮ ಮನೆಗೆ ಹೋಗಿದ್ನಲ್ವಾ, ಹಾಗಾಗಿ ಮನೆಯಲ್ಲಿ ವರ್ಷಕ್ಕೆ ಒಂದು ಟೈಮ್ ಆದರೂ ಮಾಡೋಣ ಅಂತ ಇಲ್ಲಿ ನಾನು ಡಿಫ್ರೆಂಟಾಗಿ ಹೋಳಿಗೆ ಮಾಡಿದ್ದೀನಿ. ವಿಡಿಯೋ ನಾಳೆ ಬರುತ್ತೆ, ಡೀಟೇಲ್ ಹಾಕ್ತೀನಿ ನೋಡಿ. ನಾ ಇಲ್ಲಿ ಬೇಳೆ ಅವೆಲ್ಲ ಒಟ್ಟಿಗೆ ಹಾಕಿಲ್ಲ. ಫಸ್ಟ್ ಬೇಳೆ ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಬರೀ ಬೇಳೆ ಮಿಕ್ಸಿ ಮಾಡಿಕೊಂಡು ಆಮೇಲೆ ನಾನು ಬೆಲ್ಲನ ಪಾಕ ತೆಗೆದು ಆ ಪಾಕದಲ್ಲಿ ಕೊಬ್ಬರಿ ಅಂದರೆ ಕಾಯಿ ಹಾಕಿಬಿಟ್ಟು ಪಾಕದಲ್ಲಿ ಈ ಥರ ನಾವು ಪಾಕನ ಕೂಡ ಶೋಧಿಸ್ಕೊಂಡು, ಏಕೆಂದರೆ ಹೇಳಿದರೆ ಇಲ್ಲಿ ಬೆಲ್ಲ ಸ್ವಲ್ಪ ಏನಾದರೂ ಕಲ್ಲಿದ್ದರೆ ಹೋಗುತ್ತೆ ಅಂತ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಇವಾಗ ಪಾಕ ಶೋಧಿಸ್ಕೊಂಡು ಮತ್ತೆ ಅದೇ ಕಡಾಯಿಗೆ ಹಾಕಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ನಾವೇನು ಕಾಯಿ ಹಾಕಿದ್ದೀವಿ ಸ್ವಲ್ಪ ಎಲ್ಲ ಮಿಕ್ಸ್ ಒಂದು ಕುದಿ ಬರಬೇಕು. ಇದರಲ್ಲಿ ಏನು ಪಾಕ ಎಂತಿಲ್ಲ. ಕುದಿ ಬಂದಾದಮೇಲೆ ನಾವೇನು ಬೇಳೆ ಮಿಕ್ಸಿಗೆ ಹಾಕಿದ್ದೀವಿ, ಬೇಳೆ ನುಣ್ಣಗೆ ಹಾಕ್ಕೊಂಡ್ಬಿಡ್ಬೇಕು. ಮಿಕ್ಸಿ ಹಾಳಾಗೋದಿಲ್ಲ ಆ ಥರ ಹಾಕಿದ್ರೆ. ಆ ಥರ ಮಾಡಿ ನಾನು ಹೋಳಿಗೆ ಮಾಡಿದ್ದೀನಿ. ನಾಳೆ ಬರುತ್ತೆ, ಡೀಟೇಲ್ ಹಾಕಿದ್ದೀನಿ ನೋಡಿ. ಇನ್ನು ನೋಡಿ ಪೂಜೆ ಕೂಡ ಮಾಡಿದ್ದೀನಿ. ಕಾಯಿ ಹೊಡೆದು ಕರ್ಪೂರ, ದೀಪ, ಧೂಪ, ನೈವೇದ್ಯಕ್ಕೆ ನೋಡಿ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಇಟ್ಬಿಟ್ಟು ಇನ್ನು ಮನೆಯಲ್ಲಿ ಈ ಥರ ಸೊ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿದ್ದೀನಿ. ಸೊ ನಮ್ಮ ಶ್ರೀರಾಮ, ಜಾನಕಿರಾಮ, ರಘುರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಸೊ ಎಲ್ಲರಿಗೂ, ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ನೋಡಿ ಪಾನಕ, ಹೆಸರುಬೇಳೆ ಸ್ವಲ್ಪನೇ ಮಾಡಿದ್ದೆ ಫ್ರೆಂಡ್ಸ್ ನಾನು ನೈವೇದ್ಯಕ್ಕೆ ಆಗುವಷ್ಟು, ಯಾಕೆಂದರೆ ನಮ್ಮ ಮನೇಲಿ ಜಾಸ್ತಿ ಕುಡಿಯೋಲ್ಲ ಅಂತ ಹೇಳಿಬಿಟ್ಟು. ನಂತರ ನೋಡಿ ಇಲ್ಲಿ ನೀರು ಮಜ್ಜಿಗೆ ಅಂದರೆ ಮೊಸರು ಒಗ್ಗರಣೆ ಕೊಟ್ಟಿದ್ದೀನಿ. ಇನ್ನು ಶ್ರೀರಾಮನವಮಿ ಹಬ್ಬ ಅಂತ ಹೇಳಿದ್ರೇ ನಮಗೆ ಕೋಸಂಬರಿ ಇರಲೇಬೇಕು, ಸೊ ಅಲ್ವಾ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ರೂ ಕೂಡ ನನಗೆ ಟೈಮ್ ತುಂಬ ತಗೊಂತು. ತುಂಬ ಕೆಲಸ ಅಂದರೆ ನನಗೆ ಯಾವತ್ತೂ ಇಷ್ಟು ಕೆಲಸ ಅಂತ ಅಂತಿಲ್ಲ, ಯಾಕೆಂದರೆ ಮೇಡ್ ಬೇರೆ ಇಲ್ವಲ್ಲ ನನಗೆ ಹೆಲ್ಪ್ ಮಾಡೋಕ್ಕೆ. ಸೊ ಹಾಗಾಗಿ ನೋಡಿ ಇಲ್ಲಿ ಹೋಳಿಗೆಗೆ ಫಸ್ಟೇ ನಾನು ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಮೊದಲೇ ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಹೋಳಿಗೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನಂತರ ನೋಡಿ ಇಲ್ಲಿ ಸಿಂಪಲ್ಲಾಗಿ ರಂಗೋಲಿ ಕೂಡ ಹಾಕಿದ್ದೀನಿ. ಸೊ ಇವೆಲ್ಲ ನಮ್ಮ ಸರ್ವೆಂಟ್ ಮಾಡೋದು, ಮನೆಗೆ ಬಂದರೆ ಇವಾಗ ಒಂದು ಎರಡು ತಿಂಗಳಿಂದ ಬರ್ತಿಲ್ವಲ್ಲ, ಹೊಸಬರನ್ನ ಹುಡುಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂತ ಹೇಳಿದರೆ ಇನ್ನು ನಾನು ಕ್ಲಾಸ್ಗೆ ಹೊರಡಬೇಕು, ಯೋಗ ಕ್ಲಾಸ್ಗೆ. ಸೊ ಕ್ಲಾಸ್ಗೆ ಹೋದಾಗ ನನಗೆ ಮನೆ ಕೆಲಸ ಮಾಡಿಕೊಂಡು ಕ್ಲಾಸ್ಗೆ ಹೋಗೋದಕ್ಕಾಗೋಲ್ಲ, ಅದಕ್ಕೋಸ್ಕರ ಸೊ ಟು ಮಂತ್ಸಿಂದ ಕ್ಲಾಸ್ಗೆ ಹೋಗಿಲ್ಲ. ಅದಕ್ಕೆ ಮನೆಯಲ್ಲೇ ನಾನು ಕೆಲಸ ಮಾಡಿಕೊಂಡು ಸ್ವಲ್ಪ ವರ್ಕೌಟ್ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿಲ್ಲ. ಇನ್ನು ಸರ್ವೆಂಟ್ನ ಯಾರನ್ನಾದರೂ ಸ್ವಲ್ಪ ಹೆಲ್ಪ್ಗೆ ಅಂತ ಇಟ್ಕೋಬೇಕು. ಇಲ್ಲಿ ನೋಡಿ ಪೂಜೆ ಕೂಡ ದೇವಸ್ಥಾನಕ್ಕೆ ಬಂದಿದ್ದೀನಿ, ಮಾರುತಿ ಮಂದಿರ ಅಂತ. ನಂತರ ಪ್ರಸಾದ ತಗೊಂಡಿದ್ದೀನಿ ನೋಡಿ ಇಲ್ಲಿ ಕೋಸಂಬರಿ, ಮಜ್ಜಿಗೆ, ಸೊ ಪಾನಕ ಎಷ್ಟು ಬೇಕೋ ಅಷ್ಟು ಕೊಟ್ಟರು. ಬಟ್ ಏನಾದ್ರೂ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ತುಂಬ ರುಚಿಯಾಗಿರುತ್ತೆ. ನೋಡಿ ಇಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಬಂದು ಇಲ್ಲೆಲ್ಲ ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಂದು ಒಳ್ಳೆಯ ಶಕ್ತಿ ಕೊಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ. ನೋಡಿ ನಂತರ ಮನೆಗೆ ಬಂದು ಇನ್ನು ಸ್ವಲ್ಪ ಹೋಳಿಗೆ ಇತ್ತು. ಈ ಹೋಳಿಗೆ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್, ಯಾಕೆಂದರೆ ಮನೆ ಕಿಚನ್ ತುಂಬ ಗಲೀಜಾಗುತ್ತೆ. ಬಟ್ ವರ್ಷಕ್ಕೊಂದು ಟೈಮ್ ಅಷ್ಟೇ ಮಾಡೋದು ನಾನು. ನಮ್ಮ ಮನೇಲೇನು ಜಾಸ್ತಿ ತಿನ್ನಲ್ಲ ಹೋಳಿಗೆ. ಯುಗಾದಿ ಹಬ್ಬಕ್ಕೆ ಮಾಡಿಲ್ಲ ಅಂತ ಮಾತ್ರ ನಾನು ಈ ವರ್ಷ ಈ ಹಬ್ಬಕ್ಕೆ ಮಾಡಿದ್ದು, ರಾಮನವಮಿಗೆ. ನೋಡಿ ಚೆನ್ನಾಗಿ ಬಂದಿತ್ತು. ತುಪ್ಪ ಹಾಕ್ಕೊಂಡು ತಿಂದರೆ ಅಂತ ತುಂಬ ಚೆನ್ನಾಗಿರುತ್ತೆ. ನಾನು ಪಾನಕ ಏನೂ ಮಾಡಿಲ್ಲ ಈ ಸಾರಿ. ಪಾನಕ ಕೂಡ ಮಾಡಬಹುದು, ಯಾಕೆಂದರೆ ಒಂದೊಂದು ತಿನ್ನೋದು ಅಷ್ಟೇ. ನಾನು ಹಾಕಿದ್ದು ಒಂದು ಕಾಲು ಕೆ ಜಿಗಿಂತ ಕಡಿಮೆ, ಒಂದು ಹತ್ತು ಒಬ್ಬಟ್ಟಾಗಿತ್ತು ಅಷ್ಟೇ, ಜಾಸ್ತಿ ಏನು ಮಾಡಿರಲಿಲ್ಲ. ಸೊ ನಮ್ಮ ಮನೇಲಿ ಏನು ಮಾಡಿದ್ರು ಆವತ್ತು ಖಾಲಿ ಆಗಿಬಿಡ್ಬೇಕು ಅಂತ ಹತ್ತು ಹನ್ನೊಂದು ಅಷ್ಟೇ ಆಗಿತ್ತು. ನೋಡಿ ಚೆನ್ನಾಗಿ ಬಂದಿತ್ತು ಹೋಳಿಗೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ ನೀವು ಕೂಡ. ನಾನು ಸೊ ನಮ್ಮ ಹೋಳಿಗೆ ಕೂಡ ಹೇಗಿದೆ ಅಂತ ಕೂಡ ಕಾಮೆಂಟ್ ಮಾಡಿ. ನೋಡಿ ತುಪ್ಪ ಹಾಕ್ಕೊಂಡು ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಮಾಡಿದ್ರೆ ಆ ಮನೆಯಲ್ಲಿ ಒಂಥರ ಕಿಚನ್ಗೆ ಹೋಗ್ಬಿಟ್ರೆ ಅಂತೂ ಘಮ್ ಅಂತ ಇರುತ್ತೆ.
ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಸೊ ನೈವೇದ್ಯಕ್ಕೆ ಮಾಡಿದ ಹೆಸರುಬೇಳೆ ಪಾನಕ ನೋಡಿ, ನಂತರ ನೀರು ಮಜ್ಜಿಗೆ, ಸೊ ಹೋಳಿಗೆ, ಅನ್ನ ಸಾರು ಇಷ್ಟು ಮಾಡಿದ್ದೆ.
ಈ ಹೋಳಿಗೆ ಸುಡಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ದೇವರಿಗೆ ನೈವೇದ್ಯಕ್ಕೆಲ್ಲ ಇಟ್ಟು ನಾನು ಮನೇಲಿ ಪೂಜೆ ಮಾಡಿ ಕಾಯಿ ಎಲ್ಲ ಒಡೆದು ಪೂಜೆ ಮಾಡಿ ಅವತ್ತು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟೆ.
ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವೆಲ್ಲ ಹೇಗೆ ಮಾಡಿದ್ದೀರಾ ಶ್ರೀರಾಮನವಮಿ ಹಬ್ಬ ಅಂತ ಕೂಡ ಹೇಳಿ.
ಅಷ್ಟೊಂದು ಕೆಲಸ ಇತ್ತು ಹಬ್ಬದ ದಿವಸ.
ಮತ್ತೆ ಸಿಗೋಣ. ಹ್ಯಾಪಿ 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 ಶ್ರೀರಾಮನವಮಿ.
ಏಕೆಂದರೆ ಮನೆಯಲ್ಲಿ ನಾನು ಒಬ್ಬಳೇ ಮಾಡ್ಕೊಬೇಕು ಫ್ರೆಂಡ್ಸ್, ಹಾಗಾಗಿ ತುಂಬಾ ಕಷ್ಟ ಅನ್ನಿಸ್ತು.
ನಮ್ಮ ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ, ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾವು ಇರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ.
ಇನ್ನು ಮೂರು ನಾಲ್ಕು ಮೂರು ತಿಂಗಳು ಮೇ ಬಿ ಯಾವುದು ಹಬ್ಬಗಳಿಲ್ಲ. It's okay, no problem.
ಮತ್ತೆ ಸಿಗೋಣ. Thank you so much watching my video.
ಅಂದರೆ ಆರಾಮಾಗಿ ನಮ್ಮ ಕೆಲಸಕ್ಕೆ.
Thank you.